ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ಮಂಗಳವಾರದಂದು ನಾವು ಈ ಒಂದು ಕರೆತು ಆ ಕರ್ದಿಟ್ಟ ಪತ್ರಿಕಾಗೋಷ್ಠಿಯ ಉದ್ದೇಶ ಏನಂತ ಹೇಳಿದ್ರೆ ಹಾಗೂ ಈ ಒಂದು ಪತ್ರಿಕಾಗೋಷ್ಠಿಗೆ ನಮ್ಮ ಕರ್ನಾಟಕ ಕೂಡ ಸಂಘಟನೆಯ ಬಂಗ ತಾಲೂಕು ಪ್ರಧಾನ ಕಾರ್ಯದರ್ಶಿಗಳಾದಂತಹ ನಮ್ಮ ಗಂಡಿ ಅವರನ್ನು ಆಗಮಿಸುತ್ತೇವೆ ನಮ್ಮ ಕರ್ನಾಟಕ ನಮ್ಮ ಪ್ರಜಾ ವಿಮೋಚನಾ ಚಳವಳಿ ಹಾಗೂ ನನ್ನ ಸಹಚರ ನನ್ನ ಸಮಕಾಲೀನ ಹೋರಾಟಗಾರರಾದಂಥ ನಮ್ಮ ಪ್ರಜಾ ಚಳವಳಿಯ ಸಂಸ್ಥಾಪಕ ಅಧ್ಯಕ್ಷರಾದಂಥ ಜಿಲ್ಲಾ ನಾಯಕರಾದಂಥ ನಮ್ಮ ಗಂಗಮ್ಮ ಪಿ ವಿ ಸಿಗಮಿಸಿದ್ದಾರೆ ನಮ್ಮ ಕರ್ನಾಟಕ ರಿಕೂಪನ್ ಸಂಘಟನೆಯ ಜಿಲ್ಲಾಧ್ಯಕ್ಷರಾದ ಅವರು ಆಗಮಿಸಿದ್ದಾರೆ ನಮ್ಮ ಕರ್ನಾಟಕ ಕೂಟಿಕನ್ ಸಂಘಟನೆಯ ರಾಜ್ಯ ಸದನ ಕಾರ್ಯದರ್ಶಿಗಳಾದಂಥ ನಮ್ಮ ಈ ಹೊರಗೇ ನಾನು ಈ ದಿನ ಈ ಪತ್ರಿಕಾಗೋಷ್ಠಿಯನ್ನು ಮಾಧ್ಯಮದ ಮುಂದೆ ಪ್ರಸ್ತುತಪಡಿಸುವ ಉದ್ದೇಶ ಏನಂತಂದ್ರೆ ಭಾರತ ದೇಶದಲ್ಲಿ ಸರ್ಕಾರ ಮತ್ತು ಸರ್ಕಾರದ ಅಧಿನ ಒಂದು ಅದರಡಿಯಲ್ಲಿ ಆಗತಕ್ಕಂಥ ಆಡಳಿತ ವರ್ಗದವರು ಜನಸಾಮಾನ್ಯರಿಗೆ ಅಲ್ಪಸಂಖ್ಯಾತರಿಗೆ ಪರಿಶಿಷ್ಟ ಜಾತಿಯವರಿಗೆ ಪರಿಶಿಷ್ಟ ಪಂಗಡದವರಿಗೆ ಹಲವಾರು ಜನಾಂಗದವರಿಗೆ ಎಲ್ರಿಗೂ ಸರ್ಕಾರದ ಅನುದಾನಗಳನ್ನು ಅವರೇ ಆದಂಥ ಜಾತಿಯವಾದ ವಿಂಗಡಣೆ ಮಾಡಿ ಅನುದಾನಗಳನ್ನು ಹಂಚಿಕೆ ಮಾಡುವಂಥ ಒಂದು ಕಾಯ್ದೆಗಳು ಮತ್ತು ಆ ಅನುದಾನಗಳು ಮತ್ತು ಆ ಅನುದಾನಗಳ ಅಡಿಯಲ್ಲಿರ್ತಕ್ಕಂಥ ಎಲ್ಲ ಸಮುದಾಯದವರಿಗೆ ಅಭಿವೃದ್ಧಿಗಾಗಿ ಅನುದಾನಗಳನ್ನು ಆದರೆ ಈ ಒಂದು ಭಾರತ ದೇಶದ ಕರ್ನಾಟಕ ರಾಜ್ಯದಲ್ಲಿ ಯಥೇಚ್ಛವಾಗಿ ಪಂಚಾಯತ್ ರಾಜ್ ಇಲಾಖೆಗೆ ಕೋಟ್ಯಂತ ರೂಪಾಯಿ ಅನುದಾನಗಳು ಆ ಕೋಟ್ಯಾಂತರ ರೂಪಾಯಿ ಅನುದಾನಗಳು ಜಿಲ್ಲಾ ಪಂಚಾಯತ್ ಬಂದರೆ ಪಿ ಡಬ್ಲ್ಯೂ ಡಿ ಇಲಾಖೆಗೂ ಬರುತ್ತೆ ಪಿ ಡಬ್ಲ್ಯೂ ಇಲಾಖೆಗೆ ಬಂದರೆ ಜಿಲ್ಲಾ ಪಂಚಾಯತ್ ಇಲಾಖೆಗೆ ಬರುತ್ತೆ ಮತ್ತು ಅದಕ್ಕೆ ಆದಂತಹ ಒಟ್ಟಾರೆ ಟೋಟಲಿ ಎಕ್ಸಿಕ್ಯೂಟಿವ್ ಏನಿದೆ ಅಂದರೆ ಇಒ ಇಒ ಅಂಡರ್ ಬರ್ತಕ್ಕಂಥ ಇಲಾಖೆಗಳು ಸಂಪೂರ್ಣವಾಗಿ ಎಲ್ಲ ಇಲಾಖೆಗಳಿಗೆ ಸಂಬಂಧಪಟ್ಟಂತ ಬಂಗಾರಪೇಟೆ ತಾಲೂಕು ಪಂಚಾಯತಿಗೆ ಬರ್ತಕ್ಕಂಥ ಅನುದಾನ ಅವರಿಂದ ಅಂಚೆ ಆಗಿರ್ತಕ್ಕಂಥ ಅನುದಾನ ಆ ಅನುದಾನಗಳನ್ನ ಸರಿಯಾದ ರೀತಿಯಲ್ಲಿ ಬಳಸದೆ ಬಳಕೆ ಮಾಡದೆ ಸರಿಯಾದ ರೀತಿಯಲ್ಲಿ ವಿಟ್ಲೈನ್ ಮಾಡಲ್ಲ ಯಾಕೆ ಮಾಡಲ್ಲ ಅಂತ ಹೇಳಿದ್ರೆ ಈಗಿರ್ತಕ್ಕಂಥ ಬಂಗಾರಪೇಟೆ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳಾದಂಥ ರವಿಕುಮಾರ್ ಅವರು ರವಿರವರು ಅವರದೇ ಆದ ಧರ್ಮದಲ್ಲಿ ಇವತ್ತು ದಿವಸ ಸಂಪೂರ್ಣವಾಗಿ ಪಂಚಾಯತ್ಗಳು ಯಾವುದೇ ರೀತಿಯಾಗಿ ಅಭಿವೃದ್ಧಿ ಆಗಿದೆ ಪಂಚಾಯತ್ ಅನುದಾನಗಳನ್ನು ಇವರೇ ಗಮನಿಸುವಲ್ಲಿ ವಿಶೇಷವಾಗಿ ಇವರೇ ಗಮನಿಸ್ತಾ ಇದ್ದಕ್ಕೆ ವಿಶೇಷ ನಮ್ಮ ಹತ್ರ ಸಾಕ್ಷ ಸಾಕ್ಷಿ ಆಧಾರಗಳಿದೆ ಇವರೇ ಕಳಿಸ್ತಾ ಇದ್ದಾರೆ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ತುಪ್ಪಿಸಲು ಇದೆ ಕಾರಣ ಏನಂತಾರೆ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ಇವರು ಹೇಳದ ರೀತಿಯಲ್ಲಿ ಪಂಚಾಯತ್ ಕಾರ್ಯವೈಖರಿಗಳನ್ನು ಮಾಡ್ತಿರ್ತಾರೆ ಇವರೇನು ಜಿಲ್ಲಾ ಪಂಚಾಯತ್ ಕಾಯ್ದೆಗಳನ್ನ ಅಧ್ಯಯನ ಮಾಡಿದ್ರು ಅಧ್ಯಯನ ಮಾಡಿರ್ಬೇಕು ಅದಕ್ಕೆ ಆದಂತ ಇಲಾಖೆಗೆ ಬಂದಂತವರು ಅಧ್ಯಯನ ಮಾಡಬೇಕು ಆ ಕಾಯ್ದೆಗಳನ್ನ ಅಧ್ಯಯನ ಮಾಡಿ ಯಾವ ಪಂಚಾಯತ್ ಎಷ್ಟು ಅನುದಾನಗಳು ಬರುತ್ತೆ ಯಾವ ಅನುದಾನಗಳನ್ನ ಯಾವ ಹಳ್ಳಿಗಳಿಗೆ ಆ ಕಾಮಗಾರಿಗಳನ್ನ ಮಾಡಿದ್ರೆ ಆ ಹಳ್ಳಿ ಅಭಿವೃದ್ಧಿ ಆಗುತ್ತೆ ಅನ್ನುವಂಥದ್ದು ಮತ್ತೊಂದು ಮಾಡ್ಕೊಂಡಿರ್ಬೇಕು ಮಾಡ್ಕೊಂಡಿದ್ದಾರೆ ಆದರೂ ಅಭಿವೃದ್ಧಿಗಳ ಹಳ್ಳಿಗಳನ್ನು ಅಭಿವೃದ್ಧಿ ಪಡಿಸಿದ್ರೆ ಇವ್ರಿಗೆ ನನಗೇನು ಬರುತ್ತೆ ನಾನು ಯಾರು ಇವತ್ತು ಶೇಕಡವಾರ ಅಂತ ಶೇಕಡವಾರ ಹಣವನ್ನು ಯಾರು ಇದು ಮಾಡ್ತಾರೆ ಗೊತ್ತಿಲ್ಲ ಆದರೆ ಇವರು ಹೇಳಿದ್ರೆ ಹೌದು ನಾನು ಒಬ್ಬ ಪ್ರಾಮಾಣಿಕ ಅಧಿಕಾರಿ ಎನ್ನುವ ರೀತಿಯಲ್ಲಿ ಇವರು ವರ್ತಿಸ್ತೇನೆ ಆದರೆ ಇವರು ವಂಚಿಸಿರ್ತಕ್ಕಂಥ ಹಣದೊಂದಿಗೆ ಇವರು ನಾನೆಲ್ಲ ಕಲೆಕ್ಟ್ ಮಾಡಿದ್ದೀನಿ ನಾನು ಪುರಾವೆಗಳನ್ನ ಆಧರಿಸಿದ್ದೀನಿ ಪುರಾವೆಗಳನ್ನ ಆಧರಿಸಿ ಇವರ ವಿರುದ್ಧವಾಗಿ ದಿನಾಂಕ ಇಪ್ಪತ್ತ ಇಪ್ಪತ್ತ ಶುಕ್ರವಾರ इत इते इते